ವೀಕ್ಷಕರೇ, ನಾವಿವತ್ತು ಸಮುದ್ರದಲ್ಲಿ ಮುಳುಗೋಗಿರೋ ದ್ವಾರಕ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ದ್ವಾರಕ ಭಾರತದ ಗುಜರಾತ್ ರಾಜ್ಯದ ದೇವಭೂಮಿ ದ್ವಾರಕ ಜಿಲ್ಲೆಯಲ್ಲಿದೆ. ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪುಣ್ಯ ಸ್ಥಳಗಳಲ್ಲಿ ಒಂದಾಗಿದೆ. ಕರ್ನಾಟಕದಲ್ಲಿ ಚಾರುಧಾಮಗಳಲ್ಲೊಂದಾಗಿ ಪರಿಗಣಿಸಲಾಗಿದೆ. ದ್ವಾರಕನ ಶ್ರೀಕೃಷ್ಣ ತನ್ನ ರಾಜಧಾನಿಯಾಗಿ ಸ್ಥಾಪಿಸಿದ ಅಂತ ಮಹಾಭಾರತ ಹಾಗೂ ಭಾಗವತ ಪುರಾಣದಲ್ಲಿ ಬರೆದಿದ್ದಾರೆ. ನಿಜವಾಗ್ಲೂ ಕೃಷ್ಣ ದ್ವಾರಕನ ಕಟ್ಟಿದ್ರ? ಹಾಗಾದ್ರೆ ಆ ದ್ವಾರಕ ಏನಾಯ್ತು? ದ್ವಾರಕ ನಿಜವಾಗ್ಲೂ ನೀರಲ್ಲಿ ಮುಳುಗೋಯ್ತಾ? ಕೃಷ್ಣ ಇರ್ಬೇಕಾದ್ರೇನೆ ಮುಳುಗೋಯ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೂ ನಾವು ಉತ್ತರ ಇವತ್ತು ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಜ್ಞಾನಿಗಳು ರಿಸರ್ಚ್ ಮಾಡೋಕ್ಕೆ ಅಂತ ಸಮುದ್ರದೊಳಗಡೆ ಹೋದಾಗ ಅವ್ರಿಗೆ ಕಟ್ಟಡಗಳು, ಗೋಡೆಗಳು, ಬೀದಿಗಳ ಮಾದರಿಗಳು ಎಲ್ಲ ಇರೋದು ಗೊತ್ತಾಗುತ್ತೆ. ಅದನ್ನ ತಂದು ರಿಸರ್ಚ್ ಮಾಡಿದಾಗ ಆ ಕಲ್ಲುಗಳು ಸುಮಾರು ಮಹಾಭಾರತದ ಕಾಲದ್ದು ಅಂತ ಗೊತ್ತಾಗುತ್ತೆ. ಒಂದು ನಗರನೇ ಅಲ್ಲಿ ಮುಳುಗೋಗಿರುತ್ತೆ. ಆಗ ಗೊತ್ತಾಗುತ್ತೆ ಮಹಾಭಾರತದಲ್ಲಿ ಬರ್ದಿರೋ ದ್ವಾರಕ ಇದೆ ಅಂತ, ಅದು ಮುಳುಗಿದ್ದು ನಿಜ ಅಂತ ಆಗ ಎಲ್ಲರಿಗೂ ಗೊತ್ತಾಗುತ್ತೆ. ಈ ದ್ವಾರಕನ ಕೃಷ್ಣ ಅವ್ರ ಕುಲದವ್ರಿಗೆ, ಯಾದವರಿಗೆ ಅಂತ ನಿರ್ಮಿಸಿರ್ತಾರೆ. ಮಹಾಭಾರತದ ಕಾಲದಲ್ಲಿ ಕೃಷ್ಣನು ಮಥುರಾದಿಂದ ತನ್ನ ಜನರನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಹೊಸ ನಗರನ ಕಟ್ತಾರೆ. ಅದೇ ಈ ದ್ವಾರಕ. ವೈಷ್ಣವ ಸಂಪ್ರದಾಯದಲ್ಲಿ ದ್ವಾರಕನ ವೈಕುಂಠದ ಭೂಮಿಯ ಪ್ರತಿರೂಪ ಅಂತಾನೆ ಕರೀತಾರೆ. ವಿಜ್ಞಾನಿಗಳು ಸುಮಾರು ಮೂವತ್ತು ಮೀಟರ್ ಆಳದಲ್ಲಿ ಹೋಗಿ ನೋಡಿದಾಗ ಆ ಕಟ್ಟಡಗಳು ಸಿಗುತ್ತೆ. ಅದನ್ನ ವಿಶ್ಲೇಷಣೆ ಮಾಡಿದಾಗ ಅದು ಸುಮಾರು ಒಂಬತ್ತು ವರ್ಷದ ಹಿಂದೆದು, ಹಳೇದು ಅಂತ ಗೊತ್ತಾಗುತ್ತೆ. ಪುರಾಣಗಳ ಪ್ರಕಾರ ಕೃಷ್ಣನು ಅವತರಿಸಿ ಮುಕ್ತಿನ ಪಡೆದ ಆದ್ಮೇಲೆ ದ್ವಾರಕ ಸಮುದ್ರದಲ್ಲಿ ಮುಳುಗೋಯ್ತು ಅಂತ ಹೇಳ್ತಾರೆ. ಈವಾಗಲೂ ದ್ವಾರಕ ಸಮುದ್ರ ತೀರದವರು ದ್ವಾರಕೆಯ ಅಡಗಿದ ಭಾಗವನ್ನು ಪೂಜಿಸ್ತಾರೆ. ಈ ದ್ವಾರಕ ಅರಬ್ಬಿ ಸಮುದ್ರ ತೀರದಲ್ಲಿ ಸ್ಥಿರವಾಗಿದೆ. ಇಂದಿನ ದ್ವಾರಕ ನಗರ ಗೋಮತಿ ನದಿಯ ತೀರದಲ್ಲಿದೆ. ಕಂಸನ ಸಂಹಾರ ಆದ್ಮೇಲೆ ಕೃಷ್ಣ ಮಥುರಾದಿಂದ ಯಾದವ ಸಮುದಾಯದ ರಕ್ಷಣೆಗೆ ಸಮುದ್ರದ ಬಳಿ ಹೊಸ ನಗರನ ಕಟ್ತಾರೆ. ಸಮುದ್ರದ ದೇವತೆ ಮತ್ತೆ ಸಾಗರ ದೇವರ ಸಹಾಯದಿಂದ ಸಮುದ್ರನ ಸ್ವಲ್ಪ ಹಿಂದಕ್ಕೆ ಸರಿಸಿ ಭೂಭಾಗ ನೀಡ್ತಾರೆ. ಅದೇ ದ್ವಾರಕ ಅಂತ ಹೇಳ್ತಾರೆ. ದ್ವಾರಕನ ಮೋಕ್ಷದ್ವಾರ ಅನ್ನೋದಾಗಿ ಪರಿಗಣಿಸ್ತಾರೆ. ಯಾಕಂದ್ರೆ ಇಲ್ಲಿನ ದರ್ಶನ ಪಾಪ ಪರಿಹಾರಕ್ಕೆ ಕಾರಣ ಆಗುತ್ತೆ. ಇನ್ನು ಶ್ರೀ ಕೃಷ್ಣನ ದರ್ಶನ ಮಾಡಿದವರು ಯುಗಗಳಿಂದ ಉಳಿದ ಪಾಪಗಳೆಲ್ಲ ಮುಕ್ತ ಆಗುತ್ತೆ. ಇಲ್ಲಿ ರಿಸರ್ಚ್ ಮಾಡಿದವ್ರು ಏನ್ ಹೇಳ್ತಾರೆ ಅಂದ್ರೆ, ಸಮುದ್ರದ ನೂರ ಮೂವತ್ತು ಫೀಟ್ಗಳ ಅಡಿಯಲ್ಲಿ ಹೋದಾಗ ಅಲ್ಲಿ ಸುಂದರವಾದ ನಗರನೇ ಕಾಣಿಸುತ್ತೆ.